ನಮಸ್ತೆ ಸ್ನೇಹಿತರೆ, ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕದ ಸದ್ಯದ ಮಟ್ಟಿನ ಯುವಕರ ಪಾಲಿನ massleader ಎಂದೇ ಖ್ಯಾತಿಯನ್ನ ಗಳಿಸಿರ್ತಕ್ಕಂಥ byvijayendra ಅವರು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ, ಇತ್ತೀಚೆಗೆ ತಾನೇ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ನೂತನ ರಾಜ್ಯಾಧ್ಯಕ್ಷರಾಗಿ ತನ್ನ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ನೇಮಕಗೊಂಡಿರ್ತಕ್ಕಂಥವ್ರು. ಬನ್ನಿ ಸ್ನೇಹಿತರೆ, byvijayendra ಅವರ ಕುರಿತು ಇವತ್ತು ಮಾಹಿತಿಯನ್ನು. ತಾನು ರಾಜಕಾರಣಕ್ಕೆ ಪ್ರವೇಶ ಪಡೆದಾಗಿನಿಂದ ತನ್ನ ಸಂಘಟನಾ ಶಕ್ತಿಯಿಂದನೇ ಬಿಜೆಪಿಯ ಅನೇಕ ಹುದ್ದೆಗಳನ್ನ ಪಡೆಯುತ್ತಾ ಬಂದಂತಹ ವಿಜಯೇಂದ್ರ ಅವರು ಇದೀಗ ಕರ್ನಾಟಕದ ಬಿಜೆಪಿಯ ನೂತನ ಸಾರಥಿಯಾಗಿ ಕೇಂದ್ರದ ವರಿಷ್ಠರ ಮನಗೆದ್ದು ನೇಮಕಗೊಂಡಿದ್ದಾರೆ. ತನ್ನ ಮಾತಿನಿಂದ ಹಾಗೂ ತನ್ನ ಸಂಘಟನಾ ಶಕ್ತಿಯಿಂದ ಯುವಕರನ್ನ ತನ್ನತ್ತ ಸೆಳೆಯತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ವಿಜಯೇಂದ್ರ ಅವರು ಕೇಂದ್ರದ ವರಿಷ್ಠರ ಮನ ಗೆಲ್ಲುವಲ್ಲೂ ಸಹ ಯಶಸ್ವಿಯಾಗಿ ಅನೇಕ ವಿರೋಧದ ನಡುವೆಯೂ ಇದೀಗ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಮೊದಲು ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ವೇಳೆಗೆ ವರುಣಾ ಕ್ಷೇತ್ರದಿಂದ ತಾನು ಸ್ಪರ್ಧೆ ಮಾಡಬೇಕು ಅಂತ ಮಹತ್ವಾಕಾಂಕ್ಷೆಯನ್ನು ಹೊಂದಿ ವರುಣಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರು. ಕೊನೆ ಕ್ಷಣದಲ್ಲಿ ಪಕ್ಷದ ಹೈಕಮಾಂಡ್ ವರುಣಾದಿಂದ ತಾವು ಸ್ಪರ್ಧಿಸೋದು ಬೇಡ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಾಗ, ತದನಂತರ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕೆ ಆರ್ ಪೇಟೆ ಹಾಗೂ ಶಿರಾ ಎರಡು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯನ್ನ ಜವಾಬ್ದಾರಿಯನ್ನ ಹೊತ್ತು ಅತ್ಯಂತ ಯಶಸ್ವಿಯಾಗಿ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿದರು. ತದನಂತರ ತಾನು ಸುಮ್ಮನೆ ಮನೆಯಲ್ಲಿ ಕೂರದೆ ತನ್ನ ಕಾಲಿಗೆ ಚಕ್ರವನ್ನ ಕಟ್ಟಿಕೊಂಡಂತೆ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಕೈಗೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗಿದರು. ಆಮೇಲೆ ಏನು ತಂದೆ ತಂದೆ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅನೇಕ ವಿರೋಧ ಪಕ್ಷಗಳು ಇವರನ್ನ ಶ್ಯಾಡೋ ಸಿ ಎಂ ಅಂತ ಆಪಾದನೆಯನ್ನ ಮಾಡ್ತಿತ್ತು. ಆ ಆಪಾದನೆಯನ್ನೆಲ್ಲ ಮೆಟ್ಟಿ ನಿಂತು ತನ್ನ ಸಾಮರ್ಥ್ಯದ ಮೂಲಕವೇ ಇದೀಗ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಪಕ್ಷದ ವಿವಿಧ ಹುದ್ದೆಗಳನ್ನ ಅನುಭವಿಸಿ ತಾನು ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷನಾಗಿ, ತದನಂತರ ಅಧ್ಯಕ್ಷನಾಗಿ ನೇಮಕಗೊಂಡಿದ್ದಾರೆ. ಇದೀಗ ಅಧ್ಯಕ್ಷನಾದ ಕೂಡಲೇ ವಿವಿಧ ಮಠ ಮಂದಿರಗಳಿಗೆ ಭೇಟಿ ಕೊಡೋದ್ರ ಮೂಲಕ ಪಕ್ಷದ ಹಿರಿಯ ಹಾಗೂ ಕಿರಿಯ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ, ವಿರೋಧ ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡೋದ್ರ ಮೂಲಕ ತನ್ನ ಪ್ರೌಢಿಮೆಯನ್ನ ತೋರಿಸಿದ್ದಾರೆ. ಅದೇ ರೀತಿ ತಾನು ಬೂತ್ ಮಟ್ಟದ ಅಧ್ಯಕ್ಷರ ಮನೆಗಳಿಗೆ ಭೇಟಿ ಕೊಡೋದು, ಬೂತ್ ಮಟ್ಟದ ಕಾರ್ಯಕರ್ತರ ಮನೆಗಳಿಗೆ ಭೇಟಿ ಕೊಡೋದ್ರ ಮೂಲಕ ತನ್ನ ಕಾರ್ಯಕರ್ತರಿಗೆ ಹಾಗೂ ಪಕ್ಷದ ವಿವಿಧ ನಾಯಕರಿಗೆ ಒಂದು ಹೊಸ ಚೈತನ್ಯವನ್ನ ಉಂಟು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀ ಕೇವಲ ಪ್ರಪ್ರಥಮ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿ ವಿಧಾನಸಭೆಯನ್ನ ಪ್ರವೇಶಿಸತಕ್ಕಂಥ ವಿಜಯೇಂದ್ರ ಅವರು ಸದನದ ಒಳಗೆ ವಿಪಕ್ಷಗಳನ್ನ ಬೆಂಬಲಿಸಿ ಆಡಳಿತ ಪಕ್ಷವನ್ನ ತನ್ನ ಮಾತಿನ ಮೂಲಕವೇ ಕಟ್ಟಿ ಹಾಕ್ತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರತಕ್ಕಂಥವ್ರು. ನಿಧಾನವಾಗಿ ಪಕ್ಷದಲ್ಲಿದ್ದಂತಹ ಬಂಡಾಯವನ್ನ ತನ್ನ ಒಂದು ಸಂಘಟನೆಯ ಚತುರತೆಯಿಂದ ಬಂಡಾಯ ನಾಯಕರ ಜೊತೆ ಮಾತುಕತೆಯ ಮೂಲಕ ನಿಧಾನವಾಗಿ ಬ ಪಕ್ಷದಲ್ಲಿರ್ತಕ್ಕಂಥ ಸಂದಾಯ ಬಂಡಾಯವನ್ನ ಇದೀಗ ಶಮನಗೊಳಿಸಿದ್ದಾರೆ. ಆ ಒಂದು ಶಮನಗೊಳಿಸೋದ್ರ ಮೂಲಕ ರಾಷ್ಟ್ರೀಯ ನಾಯಕರ ಒಂದು ವಿಶ್ವಾಸವನ್ನ ಗಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ತಾನು ರಾಜ್ಯಾಧ್ಯಕ್ಷನಾದ ನಂತರ ತನ್ನ ಹಾಗೂ ತನ್ನ ಕುಟುಂಬದ ಆಪ್ತರಿಗೆ ಪಕ್ಷದಲ್ಲಿ ವಿವಿಧ ಹುದ್ದೆಗಳನ್ನ ಕೊಡಿಸೋದ್ರಲ್ಲಿ ಸಹ ವಿಜಯೇಂದ್ರ ಅವರು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿ ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ಅವರ ಆಯ್ಕೆಯಲ್ಲೂ ಕೂಡ ಅತ್ಯಂತ ದೊಡ್ಡ ಪಾತ್ರ ವಿಜಯೇಂದ್ರ ಅವ್ರದ್ದಿದೆ ಅಂತಾನೆ ಹೇಳ್ಬೋದು. ಅಶೋಕ್ ಅವರನ್ನ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡೋದ್ರ ಮೂಲಕ ಏನು ಲಿಂಗಾಯತ ಒಕ್ಕಲಿಗ ಕಾಂಬಿನೇಷನ್ ರಾಜ್ಯದಲ್ಲಿ ಕೆಲಸ ಮಾಡೋ ರೀತಿಯಲ್ಲಿ ಮಾಡಿದರೆ ಇದು ಕೂಡ ವಿಜಯೇಂದ್ರ ಅವರ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ಅದೇ ರೀತಿ ಪಕ್ಷದಲ್ಲಿರ್ತಕ್ಕಂಥ ಅನೇಕ ಭಿನ್ನ ಬಣಗಳನ್ನ ಹೊಂದಾಣಿಕೆಯಲ್ಲಿ ತೆಗೆದುಕೊಂಡು ಅವರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮೂಲಕ ನಿಧಾನವಾಗಿ ಪಕ್ಷದಲ್ಲಿದ್ದಂತಹ ಬಂಡಾಯವನ್ನ ಶಮನಗೊಳಿಸ್ತಾನೆ ಬಂದಿದ್ದಾರೆ. ಹಾಗೇನೆ ತನ್ನ ಖಡಕ್ ಮಾತಿನ ಶೈಲಿಯಿಂದಾಗಿ ತನ್ನ ವಿರೋಧಿಗಳಿಗೆ ಸೂಕ್ತ ಉತ್ತರವನ್ನೇ ಕೊಡ್ತಾ ಬಂದಿರತಕ್ಕಂಥ ವಿಜಯೇಂದ್ರ ಅವರು ಇದೀಗ ಸದನದಲ್ಲೂ ಕೂಡ ಮೊನ್ನೆ ಡಿ ಕೆ ಶಿವಕುಮಾರ್ಗಾಗಿರ್ಬೋದು ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಿರ್ಬೋದು ತನ್ನ ಖಡಕ್ ಶೈಲಿಯ ಮಾತಿನ ಶೈಲಿಯ ಮೂಲಕ ಕಟ್ಟಿ ಹಾಕ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ರಾಜ್ಯದ ಅನೇಕ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳಿಗೆ ಹೋಲಿಕೆ ಮಾಡಿದರೆ ಖಂಡಿತವಾಗ್ಲೂ byvijayendra ಅವರು ಅತ್ಯಂತ ಹೆಚ್ಚಿನ ಸಂಘಟನಾ ಶಕ್ತಿಯನ್ನ ಹೊಂದಿ ಪಕ್ಷದಲ್ಲಿ ಪ್ರಮುಖ ಹುದ್ದೆಯನ್ನು ಪಡೆದಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಯ ಮಗ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಪಕ್ಷದ ಹಿರಿಯ ಹಾಗೂ ಕಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರ ಮೂಲಕ ಪಕ್ಷ ಸಂಘಟನೆಗೆ ಹೊಸ ಚುರುಕನ್ನು ಕೊಟ್ಟು ಪಕ್ಷದ ಕಾರ್ಯಕರ್ತರು ಹಾಗೂ ನಾಯಕರಲ್ಲಿ ಹೊಸ ಚೈತನ್ಯವನ್ನ ಮೂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಪಕ್ಷದ ಕಾರ್ಯಕರ್ತರ ಜೊತೆ ನಿರಂತರ ಸಂಪರ್ಕವನ್ನ ಇಟ್ಕೊಂಡಿರ್ತಕ್ಕಂಥ ವಿಜಯೇಂದ್ರ ಅವರು ತನ್ನ ಭಾರತೀಯ ಜನತಾ ಪಕ್ಷದ ಕಚೇರಿ ಸದಾ ಕಾರ್ಯಕರ್ತರಿಗಾಗಿ ತೆರೆದಿರುತ್ತೆ. ತಾವು ಯಾವಾಗಾದ್ರೂ ಬಂದು ನಮ್ಮನ್ನ ಅಲ್ಲಿ ನಾನು ಲಭ್ಯವಿರ್ತಕ್ಕಂಥ ಸಮಯದಲ್ಲಿ ಭೇಟಿ ಮಾಡೋ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ಒಂದು ಕಾರ್ಯಕರ್ತರಿಗೆ ಒಳ್ಳೆಯ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಪಕ್ಷದ ಹೈಕಮಾಂಡ್ ಇವರ ಮೇಲೆ ಅತ್ಯಂತ ಹೆಚ್ಚಿನ ವಿಶ್ವಾಸವಿಟ್ಟು ಇವರನ್ನ ರಾಜ್ಯಾಧ್ಯಕ್ಷನಾಗಿ ನೇಮಕಗೊಂಡ ನೇಮಕ ಮಾಡಿದ ನಂತರ ಹೈಕಮಾಂಡ್ನ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ತನ್ನ ಮಾತಿನ ಮೂಲಕವೇ ವಿರೋಧಿಗಳನ್ನ ಕಟ್ಟಿ ಹಾಕತಕ್ಕಂಥ ಸಾಮರ್ಥ್ಯವನ್ನ ವಿಜಯೇಂದ್ರ ಅವರು ಹೊಂದಿದ್ದಾರೆ. ಖಂಡಿತವಾಗಲೂ ವಿಜಯೇಂದ್ರ ಅನ್ನೋದೊಂದು ವ್ಯಕ್ತಿಯಲ್ಲ, ಒಂದು ಶಕ್ತಿ ಅಂತಕ್ಕಂಥ ಭಾವನೆ ಇಡೀ ಬಿಜೆಪಿಯ ಕಾರ್ಯಕರ್ತರಲ್ಲಿ ಬಂದಿರೋದಂತೂ ಸಹಜ. ಅದೇ ರೀತಿ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಸಮಾಜದ ಮುಖಂಡರೊಂದಿಗೆ, ಅನೇಕ ಸಮಾಜದ ಸ್ವಾಮೀಜಿಯವರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿರತಕ್ಕಂಥ ಬಿ ಬಿ byvijayendra ಅವರು ಆ ಎಲ್ಲ ಸಮಾಜದ ವಿಶ್ವಾಸವನ್ನ ಗಳಿಸೋದ್ರಲ್ಲಿ ತನ್ನ ನಿರಂತರವಾದ ರಾಜ್ಯ ಪ್ರವಾಸದ ಮೂಲಕ ವಿವಿಧ ಮಠಗಳಿಗೆ, ಧಾರ್ಮಿಕ ಸ್ಥಳಗಳಿಗೆ ಹಾಗೂ ವಿವಿಧ ಸಮಾಜದ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ ಪಕ್ಷದ ಸಂಘಟನೆಗೆ ಚುರುಕನ್ನ ಮೂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಎಲ್ಲ ಒಂದು ವಿಜಯೇಂದ್ರ ಅವರ ನಡೆಯಿಂದ ಬಿಜೆಪಿ ಕಾರ್ಯಕರ್ತರಲ್ಲಿ ಅತ್ಯಂತ ಉತ್ಸಾಹ ಮೂಡಿರೋದಂತೂ ಸಹಜ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಹೀನಾಯ ಸೋಲಿನಿಂದ ಕಂಗೆಟ್ಟಿದ್ದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇದೀಗ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ನೇಮಕದ ನಂತರ ಹೊಸ ಚೈತನ್ಯವನ್ನ, ಹೊಸ ಹುರುಪಿನೊಂದಿಗೆ ಇದೀಗ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಂಡಿರೋದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಧನ್ಯವಾದಗಳು.